Hello guys, Malnad home vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಿದ್ದೀನಿ ಫ್ರೆಶ್ ಮೀನು ಫ್ರೈ. ಹೋಟೆಲ್ ಸ್ಟೈಲಲ್ಲಿ ಫ್ರೆಶ್ ಆಗಿರೋ ಮೀನು ಫ್ರೈ ಮಾಡೋದು ಹೇಗೆ ಅಂದರೆ, ನಾನಿಲ್ಲಿ ತಗೊಂಡಿದ್ದೀನಿ ತೇಜು ಮಸಾಲದವ್ರದ್ದು ಫಿಶ್ ಫ್ರೈ ಮಸಾಲ ತಗೊಂಡಿದ್ದೀನಿ. ಆ ಪ್ಯಾಕನ್ನು ಪೂರ್ತಿ ಹಾಕ್ತಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಮಾಡ್ತಿದ್ದೀನಿ. ಹಾಗೆಯೇ ಅದಕ್ಕೆ ಸೇರಿಸ್ತಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಅರಿಶಿನವನ್ನು ನಾನು ಅದಕ್ಕೆ ಸೇರಿಸ್ತೀನಿ. ಅರಿಶಿನ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಅದರಲ್ಲಿರೋ ರುಚಿಯನ್ನು ಇನ್ನೂ ಜಾಸ್ತಿ ಮಾಡುತ್ತೆ. ಹಾಗೆಯೇ ಚಿಲ್ಲಿ ಪೌಡರನ್ನು ತಗೊಂಡಿದ್ದೀನಿ, ಖಾರದ ಹುಡಿಯನ್ನು. ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ. ಈ ಪ್ರಮಾಣದಲ್ಲಿ ಹಾಕ್ತಾಯಿದ್ದೀನಿ. ನಾನು ಅರ್ಧ ಕೆಜಿ ಮೀನನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಅಂದರೆ ನಾನು ಇದಕ್ಕೆ ಹುಣಸೆ ಹಣ್ಣನ್ನು ನಾನು ಇದಕ್ಕೆ ಹಾಕ್ತಾ ಇಲ್ಲ. ಹಾಗಾಗಿ ಹುಳಿ ಜಾಸ್ತಿ ಬೇಕು ಅಂತ ಹೇಳಿ ನಿಂಬೆ ಹಣ್ಣನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಹುಳಿ ಜಾಸ್ತಿ ಇರಬೇಕು ಫಿಶ್ಗೆ ಯಾವತ್ತಲೂ. ಫ್ರೈಯಲ್ಲಂತೂ ಇನ್ನೂ ಚೆನ್ನಾಗಿ ಹುಳಿ, ಉಪ್ಪು, ಖಾರ ಎಲ್ಲ ಇದ್ದರೆ ಸಖತ್ತಾಗತ್ತೆ ಫ್ರೈ. ನಾನಿಲ್ಲಿ ಜಾಸ್ತಿ ಐಟಮ್ಸ್ ಏನನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಬರೀ ಖಾರದ ಪುಡಿ, ಹಾಗೆಯೇ ತೇಜು ಮಸಾಲದವ್ರದ್ದು ಮಸಾಲೆ, ಅರಿಶಿನ ಪುಡಿ, ಉಪ್ಪು, ಕಾಳುಮೆಣಸಿನ ಪುಡಿ ಅಷ್ಟನ್ನೇ ನಾನು ಯೂಸ್ ಮಾಡ್ತಿದ್ದೀನಿ. ಹಾಗೆಯೇ ನಾನು ಅದಕ್ಕೆ ಸ್ವಲ್ಪ ಬೇಕಾದಷ್ಟು ಮಾತ್ರ ಅದಕ್ಕೆ ನೀರನ್ನು ಹಾಕ್ಕೊತ ಎಷ್ಟು ಹದಕ್ಕೆ ಬೇಕೋ ಆ ಥರ ನಾನು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಹಾಗೆಯೇ ನಾನು ಇದಕ್ಕೆ ಈ ಫ್ರೈಗೆ ನಾನು ಯಾವುದೇ ರೀತಿಯಾದಂತಹ ಕಾರ್ನ್ಫ್ಲೋರ್ ಆಗಲಿ ಅಕ್ಕಿ ಹಿಟ್ಟನ್ನಾಗಲಿ ಬಳಸ್ತಾ ಇಲ್ಲ. ಮ್ಯಾಗ್ನೇಟ್ ಮಾಡೋದಕ್ಕೆ ಖಾಲಿ ಇಷ್ಟನ್ನೇ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಮಸಾಲವನ್ನು. ಆ ನಂತರ ಫ್ರೆಶ್ ಆಗಿರೋ ಮೀನನ್ನು ನಾನು ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡು, ಎಷ್ಟು ಮೀನು ಫ್ರೆಶ್ ಆಗಿರುತ್ತೋ ನಮಗೆ ಅಷ್ಟೊಂದು ರುಚಿಯಾಗಿ ನಮಗೆ ಫ್ರೈ ಸಿಗತ್ತೆ ಖಂಡಿತವಾಗಿಯೂ. ಹಾಗಾಗಿ ಆದಷ್ಟು ಚೆನ್ನಾಗಿರುವಂತಹ ಒಳ್ಳೆಯ ಮೀನನ್ನೇ ನೀವು ಯೂಸ್ ಮಾಡ್ಕೊಳ್ಳಿ. ತೊಳೆದಿರೋ ಮೀನಿಗೆ ನಾನು ಮಾಡ್ಕೊಂಡಿರೋ ಮಸಾಲೆಯನ್ನು ಎರಡೂ ಬದಿಯಲ್ಲಿ ಚೆನ್ನಾಗಿ ಹಚ್ಕೊತಿದ್ದೀನಿ. ಎಷ್ಟು ದಪ್ಪ ಹಚ್ತೀವೋ ಅಷ್ಟು ರುಚಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹಚ್ತಿದ್ದೀನಿ ಪೂರ್ತಿ ಫಿನಿಶ್ ಆಗೋ ರೀತಿ. ಈ ಫ್ರೈ ನಿಜವಾಗ್ಲೂ ಹೋಟೆಲ್ ಅಲ್ಲಿ ಸಿಗತ್ತಲ್ಲ ಅದೇ ಥರನೇ ಇರುತ್ತೆ. ಆ ರುಚಿಗೆ ಸ್ವಲ್ಪನೂ ಕೊರತೆ ಆಗೋದಿಲ್ಲ. ನಾವು ಈ ಥರ ಮ್ಯಾಗ್ನೇಟ್ ಮಾಡಿ 5 ನಿಮಿಷ ಇಟ್ಟರೆ ಮೀನು ತುಂಬಾ ಉಪ್ಪು, ಖಾರ, ಹುಳಿನೆಲ್ಲ ಚೆನ್ನಾಗಿ ಹೀರ್ಕೊಂಡಿರತ್ತೆ. ಒಂದು 5-10 ನಿಮಿಷ ನಾವು ಇದಕ್ಕೆ ರೆಸ್ಟ್ಗೆ ಬಿಡಬೇಕಾಗತ್ತೆ. ನೀವು ಫ್ರಿಜ್ಜಲ್ಲಿ ನಾವು ಇಡ್ತೀವಿ ಅಥವಾ ಸಂಜೆ ಮಾಡ್ತೀವಿ ಅಥವಾ ನಾಳೆ ಮಾಡ್ತೀವಿ ಮೀನನ್ನು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ನೀವು ಉಪ್ಪನ್ನು ಉದುರಿಸಿ ಇಡೋದ್ರಿಂದ ಮೀನು ಸಪ್ಪೆ ಆಗೋದಿಲ್ಲ, ರುಚಿ ಹಾಗೇ ಇರುತ್ತೆ. ಆದರೆ ಯಾವುದೇ ರೀತಿಯ ನೀರಿನ ಅಂಶ ಮೀನಲ್ಲಿ ಇರಬಾರ್ದು. ಮೀನು ತುಂಬಾ ಸೂಕ್ಷ್ಮವಾದದ್ದು. ಅದಕ್ಕೆ ನಾವು ಜಾಸ್ತಿ ಮಸಾಲ ಪದಾರ್ಥಗಳನ್ನು ಯೂಸ್ ಮಾಡಿದರೆ ಅದೇ ಸ್ಮೆಲ್ ಉಳ್ಕೊಂಬಿಡತ್ತೆ, ಅದರ ರುಚಿ ಹಾಳಾಗತ್ತೆ. ಹಾಗಾಗಿ ಒಂದೆರಡು ಪದಾರ್ಥಗಳನ್ನು ನಾನು ಈ ಥರ ತೋರಿಸಿದ್ರಲ್ಲಿ ನೀವು ಯೂಸ್ ಮಾಡಿ ಒಂದು ಸಲ ಫ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ರುಚಿ ನಿಮಗೆ ಸಿಗತ್ತೆ. ಹಾಗೆಯೇ ತವಾ ಫ್ರೈ ಮಾಡುವಾಗ ಯಾವತ್ತೂ ಈ ರೀತಿ 5 ನಿಮಿಷ ಅಥವಾ 10 ನಿಮಿಷ ಮ್ಯಾಗ್ನೆಟ್ ಮಾಡಿಡಿ, ಚೆನ್ನಾಗಿ ಇನ್ನೂ ಹೆಚ್ಚಾಗತ್ತೆ ರುಚಿ.
ಉಪ್ಪು, ಹುಳಿ, ಖಾರ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಮೀನು ರುಚಿಯಾಗತ್ತೆ. ಮತ್ತು ನಾನು ಇದಕ್ಕೆ ತಗೊಂಡಿದ್ದೀನಿ ಸಣ್ಣ ರವೆ, ಅಂದರೆ ಚಿರೋಟಿ ರವೆ ಬರುತ್ತಲ್ಲ, ಅದನ್ನೇ ನಾನು ಇದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ತೋರಿಸಿದ್ದೀನಲ್ಲ, ಆ ಥರದಲ್ಲಿ ನಾನು ಮೀನನ್ನು ಎರಡು ಸೈಡಲ್ಲೂ ನಾನು ರವೆನ ಹಚ್ತಾ ಇದ್ದೀನಿ. ಚಿರೋಟಿ ರವೆ ತುಂಬ ಚೆನ್ನಾಗತ್ತೆ ತವಾ ಫ್ರೈ ಮಾಡ್ತೀವಿ ಅಥವಾ ರವಾ ಫ್ರೈ ಮಾಡ್ತೀವಿ ಅಂದರೆ. ಯಾಕೆ ಅಂದರೆ ಅದು ಬಿಟ್ಟು ಹೋಗೋದಿಲ್ಲ. ನಾವು ಮಸಾಲೆ ಹಚ್ಚಿರ್ತೀವಲ್ಲ, ಅದು ಕಳ್ಚ್ಕೊಂಡು ಹೋಗೋದಿಲ್ಲ ನಾವು ಹಂಚ ಮೇಲೆ ಬೇಯಿಸ್ತಿದ್ದೀವಿ ಅಥವಾ ಎಣ್ಣೆಲಿ ಬೇಯಿಸ್ತೀವಿ ಅಂದರೆ. ಹಾಗಾಗಿ ನೀವು ಯಾವಾಗಲೂ ಫ್ರೈ ಮಾಡೋದಿದ್ದರೆ ಈ ರೀತಿಯೇ ಚಿರೋಟಿ ರವೆನೇ ನೀವು ಯೂಸ್ ಮಾಡ್ಕೊಳ್ಳಿ. ನಾ ಇಲ್ಲಿ ಎಲ್ಲ ಮೀನುಗಳನ್ನು ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ನಾನು ರವೆಯಲ್ಲಿ ಉರುಟಿಸಿದ್ನಲ್ಲ ಅದನ್ನೆಲ್ಲ ಒಂದೊಂದೇ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಯಾವಾಗಲೂ ಫ್ರೈಯನ್ನು ಬೇಯಿಸಿ, ಯಾಕೆ ಅಂದರೆ ಮೀನು ಒಳಗೆಲ್ಲ ಬೇಯದೇ ಇದ್ದರೆ ಅದು ಹಾಳಾಗ್ಬಿಡತ್ತೆ. ಹಾಗಾಗಿ ಎರಡು ಸೈಡಲ್ಲೂ ಎಣ್ಣೆಯನ್ನು ಹಾಕಿಬಿಟ್ಟು ನಿಧಾನ ಉರಿಲೇ 10 ನಿಮಿಷಗಳ ಕಾಲ ನಾವು ಇದನ್ನ ಬೇಯಿಸಬೇಕಾಗತ್ತೆ. ಒಂದು ಕಡೆ ಬೆಂದಾದಮೇಲೆ ಮತ್ತೆ ತಿರುಗಿಸಿ ಇನ್ನೊಂದು ಸೈಡಲ್ಲೂ ನಾವು ಇದೇ ಥರ ಎಣ್ಣೆಯನ್ನು ಹಾಕ್ತಾ ಹಾಕ್ತಾ ಬೇಯಿಸಿದರೆ ಒಳ್ಳೆ ಹೋಟೆಲ್ ಸ್ಟೈಲಲ್ಲಿ ಮೀನು ಫ್ರೈ ನಿಮಗೆ ಸಿದ್ಧ ಆಗತ್ತೆ. ಈಸಿಯಾಗಿ ಕಡಿಮೆ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಆರಾಮವಾಗಿ ನಾವು ಈ ಥರ ಮಾಡಬಹುದು. ನಿಮ್ಮ ಮನೆಯವರಿಗೆ ನೀವು ಪ್ರೀತಿಯಿಂದ ಈ ರೀತಿ ಒಂದು ಫ್ರೈಯನ್ನು ಮಾಡಿಕೊಟ್ರೆ ಆ ರುಚಿ ಇನ್ನೂ ಹೆಚ್ಚಾಗತ್ತೆ. ಹಾಗೆಯೇ ನಿಮ್ಮ ಕೈ ರುಚಿ ಎಂಥದ್ದು ಅಂತ ಅವ್ರಿಗೆ ಗೊತ್ತಾಗತ್ತೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.